ಹಾಂ,
ಅದ್ ಕಡಿ ಬಕೆಟ್ದಾಗ ಯಾರು ಹಾಕೊಂಡ್ರ?
ಇದು ಹೊಲ್ದಂದ ಮನೆ ನೋಡ್ರಿ. ಹೊಲ್ದ ಮಾಲ್ ಇದ್ದಾಗ ಅದಕ್ಕೆ ಇಲ್ಲಿ ಬಂದು ಇರ್ತಾರ. ಏ ಎಲ್ಲಿ ಹೊಂಟಿಯ? ಬಾ ಇಲ್ಲಿ. ಅಲ್ಲಿ ಹೋಗ್ಬೇಡ, ಬಾ ಇಲ್ಲಿ ಪಿಲ್ಲು. ಹೊಲ್ದಂದ ಮನೆ ನೋಡ್ರಿ, ಹೋಗೋಣ ಬರ್ರಿ. ಇವಾಗ ಸಿಕ್ತು ಹೊಲ್ಸದ್ರಿ.
ಇಲ್ಲ ಹಿಡ್ಕೊಂಡು ಅಂತೀವಿ ಟಿವಿಲು ಹುಳ ಮಚ್ಚ ಹುಳ ಬರಲ್ಲ, ಇವೆಲ್ಲ ಗಿಡಗಳಿಗೆ ಕುಂಡಿರ್ತದ ನೋಡು, ಅವು ಬಂದ್ ಅರ್ಧ ಬೀಳ್ತಾವ ಹುಳಗಳು, ಗಿಡಗಳಿಗೆ ಹತ್ತಬಾರ್ದು ಹುಳ.
ಹಿಂಗ ಏ ಯಾಕಡೆ ಹೋಗ್ಬೇಡ ವಿಷ್ಣು.
ಹ್ಮ್
ಹಾಂ ನಡ್ರಿ.
ಹಾ
ಎಷ್ಟು ಬಿದ್ದಾವ ನೋಡು.
ಮೋಶಿಗೆ ಪಿಶ ಹಾಕೋರಿ ನೀವು.
ಹೊಲ್ದಂದ್ ಮನಿ ನೋಡ್ರಿಪ್ಪ ಇಲ್ಲಿ.
ಹೊಲ್ದಾಗ ಬಂದ್ರ ಹೊಲ್ದಾಗೆ ನಾವು
ಹೊಲ್ದಾಗ ಬಂದ್ರೆ ಇಲ್ಲಿ ವ್ಯವಸ್ಥೆ ಐತಿ, ಊರಾಗ ಹೋದ್ರ ಅಲ್ಲಿ ವ್ಯವಸ್ಥೆ ಐತಿ.
ಬಾಂಡ್ಯಗಳ ರಗಡ್ ರಗಡ್ ಬರ್ರಿ.
ತಂಗಿ ಮಾಡ್ತಾನ ಇಲ್ಲೇ ಆಗಿತ್ರಿ. ಹ್ಮ್ ಬಾಂಡೆ ಇಲ್ಲೇ ಇಟ್ಟಾರ ನೋಡ್ರಿ, ಏನೋ ದೊಡ್ಡದ ಇಲ್ಲೇ ಇಲ್ಲೇ ಅಡಿಗೆ ಮಾಡಕ್ಕೆ.
ಹ್ಞೂ ಅದೇ ಅಂತೀನಿ ರೀ, ಸುಮ್ಮ ಒಯ್ಯೋದು ತರೋದು ಬೇಡ ಬೇಡ ಸರ್ಕ ಅಂತೇಳಿ ಇಲ್ಲಿನ ಅಡ್ಗಿದ್ದು ವ್ಯವಸ್ಥೆ ಇಟ್ಕೊಂಡಾರ್ರಿ.
ಇಲ್ಲೇ ಸಾಮಾನ್ ಇಲ್ಲೇ ರೀ.
ತಂಗಿ, ನೀ ರಿಕ್ಷಾದಾಗ ಈಗ ಮೆಣಸಿನ್ಕಾಯಿ ಹೋಗಲ್ಲ ನಿನಗೆ.
ಯಾವ ಮೆಣಸಿನ್ಕಾಯಿ?
ನಿನಗೆ ಹಣ್ಣು ಮೆಣಸಿನ್ಕಾಯಿ ಕೊಡ್ಬೇಕಂತ ಇಟ್ಟಿಲ್ಲ.
ಈವಲ್ಲ ನಾವು ಬ್ಯಾಸ್ಗೆ ಬಂದು ಖಾರ ಅವು ಖಾರ ಕುಟ್ಟ ಕಡೆಗೆ ಹೋಯ್ತೀನಿ ಇವಲ್ಲ.
ಇವಲ್ಲ.
ಇಲ್ಲಿ ಇಲ್ಲಿ ಬಿ ಕಟ್ಟಿಗೆ ಒಲಿನೇ ಹಚ್ಚಿ ಮಾಡ್ತೀರೇನ್ರಿ? ಕಟ್ಟಿಗೆ ಒಲಿನೇ ಇಲ್ಲಿ
ಇಲ್ಲಿ ಒಲಿ ಅದ. ಹ್ಮ್, ಒಲಿ ಅದ ಇಲ್ಲಿ ಬಿ ಒಂದು ಒಲಿ ಹಂಚ ಕಲ್ಲ ರೊಟ್ಟಿ ಮಾಡ್ಲಿಕ್ಕ ಎಲ್ಲ ಸಜ್ಜದ ಇಲ್ಲಿ ಬಿ.
ಹವಾ ಸೀರೆ ನೋಡ್ರಲ್ಲ. ಹಾಂ, ಎಲ್ಲ ಸಜ್ಜಿಟ್ಟಾರ ನೋಡ್ರವ. ಇದು ಜೀವನ ಒಂಥರ ಚಂದ ರೀ ನೋಡಾಕ.
ಹ್ಮ್.
ಇಲ್ಲಿ ಪ್ಯಾಕಿಂಗ್ ನಡ್ದದ ನೋಡ್ರಿ ಈಗ.
ಬಾಜಿ ಬಾಜಿ ಬೆಳ್ಳುಳ್ಳಿ ತಪ್ಪಲ್ ತೋರ್ಸತ್ರಿ ಬರ್ರಿ,
ಆ ಹಾ
ಅದ ಅಬ್ರಂಗ್ ಕೊಡು ಇಲ್ಲಿಂದ್ರ ಆಕಿಗೆ ತಂಗಿ, ಅದು ಅಬ್ರಂಗ್ ಕೊಡು.
ನಾವು ಬೆಳ್ಳುಳ್ಳಿ ತಪ್ಪಲ್ ಹ್ಮ್
ಹಾಕೋದು ಹಾಕೋದು ತಂಗಿ.
ಅಲ್ಲಿ ಕೊಟ್ಟಿನಿ.
ಇದ್ರಾಗ ಹಿಡ್ಸಲ್ಲ.
ಆದಿ ಆಯ್ತು.
ತೋರಿ, ಪ್ಲಾಸ್ಟಿಕ್ ನಡೀತದ ಹರಿದು. ಇದು ದಡ ಅದ ಏನ್ ಹರ್ದದ ಯಾರಿಗೂ.
ಹರಿದು ಅದಕತ್ತಾರಿ ಅವ್ರು, ನಡೀತದ. ಅದಕ್ಕೆ ಗಂಟು ಹಾಕಿರಿ ಹರಿದ್ರಿ ಬಿ.
ಇಲ್ಲಿ ಬರ್ರಿ, ಏನೋ ತೋರಿಸ್ತಾರಂತ. ಹ್ಞೂ, ಏನಿರಿ ಬಳ್ಳೊಳ್ಳಿ ಬಳ್ಳೊಳ್ಳಿ.
ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಬೆಳ್ಳುಳ್ಳಿ. ಇದು ನೋಡ್ರಿ ಬೆಳ್ಳುಳ್ಳಿ, ಇದು ಅದು ಬೆಳ್ಳುಳ್ಳಿ.
ಹಾಂ, ಉಳ್ಳಿಗಡ್ಡಿನೇ ಕಣ್ಣಾಗ ಕಾಣಿಸ್ತದ ನೋಡ್ರಿ ಮ್ಯಾಗಿದ್ದು.
ಹ್ಮ್ ಇವು ಬೆಳ್ಳುಳ್ಳಿ ಉಳ್ಳಿಗಡ್ಡೆ ತಪ್ಪಲ್ ಬೇರೆ ಇರ್ತಾವ ನೋಡ್ರಿ, ಇವು ಹಿಂಗ ಇರ್ತಾವ ನೋಡ್ರಿ ನೋಡ್ರಿ ಚಪಟ ನೋಡ್ರಿ ಇವು ಹಿಂಗ.
ಹಾಂ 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 ಹಾಂ
ಹ್ಮ್ ಹ್ಮ್ ಮುರ್ದು ನೋಡ್ರಿ. ಆ ಅವು ನೋಡಿಲ್ಲ.
ಘಾಟ್ ವಾಸನೆ ಬರ್ತದ್ರಿ ಇದು. ಹಾಂ, ವಾಸನೆ ಬರ್ತದ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಿಂಗೆ ಹರಿದು ನೋಡು ಬೆಳ್ಳುಳ್ಳಿ ಬೆಳ್ಳುಳ್ಳಿ.
ಹೊಯ್ದಲ್ರಿ ಇವ.
ಹ್ಞೂ ಯಾವ ಎಳಿ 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 ಪಾಣ್ಯಕ್ಕೆ ಹಾಕ್ತಾರೆ ಇದು.
ಹಾಂ ಹಾಂ
ಉಳ್ಳಾಗಡ್ಡಿ ಸಣ್ಣ ಕೊಯ್ಯದ್ರಿ, ಕೊಯ್ದು ಬೆಳ್ಳುಳ್ಳಿ ಹಾಕಿಲ್ಲ ಅಂದ್ರೆ ನಡೀತದ, ಪಾಣ್ಯಕ್ಕೆ ಹಾಕದ್ರಿ ಚಂದ ಮಸ್ತ್.
ಹಾಂ ಹಾಂ ವಾಸನೆ ಬರ್ತಲ್ರಿ, ಘಮ ಘಮ ಒಂದು ವಾಸನೆ ಬರ್ತೈತಿ.
ಹಾಂ ಸಣ್ಣ ಉಳ್ಳಾಗಡ್ಡಿ ಕೊಯ್ದು ಹಾಕದ್ರಿ.
ಇದು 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 ಬಿ ಗರ್ಗಟ್ಟೆಗೆ ಹಾಕದ್ರಿ.
ಹ್ಞೂ ಗರ್ಗಟ್ಟಿಗೆ ಭಾಜಿಗೆ ಯಾವ್ದು ಭೀ ಭಾಜಿ ಖಾರಬೇಳಿಗೆ ರೀ, ಶೇಂಗಾ ಖಾರಬೇಳಿಗೆ ರೀ ಭಾರಿ ಟೇಸ್ಟ್ ಕೊಡ್ತದೆ.
ಹಾಂ, ನೋಡಮ್ಮ ಒಂದ್ಸರಿ ರೀ.
ಹ್ಞೂ ಹಾಂ.
ಅವ್ರ ಅಂಟಿ ಹುಡ್ಕಾಡಕತ್ತಾರ ಹುಡ್ಕಾಡಕತ್ತಾರ ಕುಂಬಳಕಾಯಿ.
ಅವೆಲ್ಲ ಘಮ್ ಘಮ್ ಆಗ್ಯಾವ. ಅವು ಕಡಿಲ ಬಿಟ್ರೆ ಘಮ್ ಆಗ್ಯಾವ. ಆಕಿ ಕುಂಬಳಕಾಯಿ ಭಾಳ ಓಡಿಸ್ತಾವ, ಖರೆ ಅವು ಘಮ್ ಆಗ್ಯಾವ.
ಹಾ ಕೊತ್ತಂಬರಿ ಕಡಿಲಾರ್ದಕ್ಕೆ ಪಿವಳ ಆಗೋಕ್ ಬಂದದ್ ನೋಡ್ರಿ.
ಹ್ಮ್ ಎಲ್ಲ ಇದಾಗ್ಯದ್ರಿ ಎಲ್ಲ. ಆ ಬೆಳ್ಳುಳ್ಳಿ ಸರಿ ಅಂದಿಲ್ಲ ತಗೋ. ಕಡಿಬೇ ಇವ.
ಬೆಳ್ಳುಳ್ಳಿ ವಾಸನೆ ಬರತ್ತದ ನೋಡ್ರಿ ಅದು ಮ್ಯಾಗಿನ ತಪ್ಪಲ. ಅದ್ರದ್ದು ಅದ್ರದ್ದು ಏನಂತಾರ್ರಿ ಗುಣ ಅದಕ್ಕೆ ಬರತ್ ನೋಡ್ರಿ.
ಹ್ಮ್
ಮ್ಯಾಗಿನ ನೋಡಿದ್ರೆ ಇದು ಉಳ್ಳಾಗಡ್ಡಿ ಕಂಡಂಗೆ ಕಾಣಿಸುತ್ತ, ಆದ್ರ ಬೆಳ್ಳುಳ್ಳಿ ಬೆಳ್ಳುಳ್ಳಿ ವಾಸನೆ ಬರತ್ತದ ನೋಡ್ರಿ.
ಫ್ರಿಜ್ದಾಗಿಟ್ಟಿದೆ ಎರಡೆರಡು ಕಡ್ಡಿ ಹಾಕದಿ ಬೆಳ್ಳುಳ್ಳಿ ತುಟ್ಟಾಗ್ಯಾವ.
ಐವತ್ತು ರೂಪಾಯಿ ಪಾವು ಕಿಲೋ ಏನು ಅಷ್ಟ ಆಗ್ಯಾವ್ರಿಪ್ಪ?
ಅಯ್ಯ ಇಲ್ರಿ, ಸತ್ತ ರೂಪಾಯಿ ಐತ್ರಿ ನಿಮ್ ಧಮ್ಮನ್ ಧಮ್ಮನು.
ಸತ್ತ ರೂಪಾಯಿ ರೀ.
ಹ್ಮ್
ನಾವು ಹೋದಾಗ ಐವತ್ತಿದ್ದು ರೀ, ಈಗ ಭಾಳ ದಿನ ಆಯ್ತು ಹೋಗಿಲ್ಲ ನಾನು.
ಹಾ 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 ಜಾಬಾಗಿ ತಗೋತಾಳ, ಚಟ್ನಿ ಕುಡ್ತದ ಓಡಿಸ್ತಾವ ಭಾಳ ಅದು. ನಂಗೆ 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 ಹೆಚ್ಚು ಓಡಿಸಲ್ಲ. ಚಿನ್ನಿಗಳು ಮಮ್ಮಿ ಟಮಾಟಿ ತಗೋರಿ, ಚಟ್ನಿ ಕೊಡ್ತೀರಿ ನೀವು ಉಣ್ತೀರಿ. ಇಲ್ಲ ಅವ ನೋಡಿ ಕೇಕಲ್ಲಿ ಬರ್ಕಿಲ್ಲಿ ಒಂಜರ ಕಡ್ಕೊ ಕಡ್ಕೊ ಬರ್ರಿ. ಮಾಮ ಉಣ್ತಾರ ತೋರಿ ಚಟ್ನಿ. ಕಡ್ಕೊರಿ, ಆ ಪಿಶಾಗ ಹಾಕೋರಿ ಕಡ್ಕೊಂಡು.
ಏ ಬೆಳ್ಳುಳ್ಳಿ ना
ಹಾಂ, ಬೆಳ್ಳುಳ್ಳಿ ಸರ್.
ಹಾ ಹಾ ತಪ್ಪಲ್ ತಪ್ಪಲ್ ಕೊಯ್ದು ಸಣ್ಣದಾಗ ಹಾಕೋರಿ.
ಎಲ್ಲ ಚಟ್ನಿ ಬಿ ಭಾಳ ಚಂದ ಆಗ್ತದೆ ಇದು.
ಎಲ್ಲ ಚಟ್ನಿ ಏನೇನಂತ ಎಲ್ಲ ತಗೊಂಡ್ರಿ ನಂಗೆ ಏನೇನು ಓಡಿಸ್ತದ.
ಅವರು ಭೀ ನಮೂನಿ ನಮೂನಿ ಮಾಡ್ತಾರ್ರಿ ಅಡ್ಗಿ ಆಂಟಿ. ಕಡ್ಕೊಳಕತ್ತೀವಿ ನೋಡ್ರಿ ನಾವು ಬೆಳ್ಳುಳ್ಳಿ ಮ್ಯಾಗಿಂದ ಇಲ್ಲಿ. ಆಡ ಪಾಡ ಇದು ಕೊಟ್ರೆ ಕರ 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 ತಿಂದ್ಬಿಡ್ತಾವ್ರಿ.
ಹ್ಮ್
ಆಡ್ ಮರಿ ರೀ.
ಹ್ಮ್ ತಿಂತಾವ್ರಿ. ಬೆಳ್ಳುಳ್ಳಿ ತಪ್ಪಲ
ತಪ್ಪಲ ಕೇಳ್ರಿ ಅವ್ರಿಗೆ, ಬೆಳ್ಳುಳ್ಳಿ ತಪ್ಪಲ ಹೆಂಗಡದು
ಕಡಿ ಉಳ್ಳಾಗಡ್ಡಿ ತಪ್ಪಲಂಗ ಕಡ್ಕೊ. ಈ ಕಡೆ ಬರ, ಈ ಕಡೆ ಬಾ.
ಒಂದ್ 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 ಇದ್ರಾಗ ಒಂದ್ ಒಂದ್ ಕಡೆದು
ಆ ಈ ಕಡೆ ಬಾ, ಎಳೆ ಎಳೆ ನೋಡಿ ಕಡ್ಕೊ. ಈ ಕಡೆ ಬಾ. ಇಲ್ಲಿ ಈ ಕಡೆ ನಡ್ಬಿಟ್ಟು ಗೋಧಿ ಮಣ್ಣು ಹಚ್ಚ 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 ಕಡ್ಕೊ.
ನಮ್ಬಿಟ್ಟು ಸಿರಿ ಬಿಡ್ತಾ ತಳ್ ಬಿಡ್ತ.
ಅಂಡ್ ಒಕ್ಕಲಿಗರಾಗಿದ್ದೇವ್ರಿ ಎಲ್ಲಾರು ಇವತ್ತು ಜರ. ಹಾಂ, ಹೊಲ ಇದ್ದಿಲ್ಲ ಅಂದ್ರೆ ಭೀ ಅಡ್ಯಾಡ್ ಹೊಲ್ದಂದೆಲ್ಲ ನೋಡ್ದೆವು.
ಇದು ಖಾರ್ಬ ಪಾಣದಾಗ ಹಾಕೋಕೆ ನಿಮಗೊಂದು ನಾಲ್ಕು ಕಡ್ಡಿ, ನಮಗೊಂದು ನಾಲ್ಕು ಕಡ್ಡಿ.
ಚಟ್ನಿ ಚಟ್ನಿ
ಬೆಳ್ಳುಳ್ಳಿ ಪಿರಿ ಯಾವತ್ತು ಹೇಳ್ರಿ ಇವು ಹಾಕತತ್ರಿ.
ಹ್ಞೂ ಇವು ಬೆಳ್ಳುಳ್ಳಿ ಸಣ್ಣ ಕೊಯ್ದು ಹಾಕಿದ್ರೆ ಪಾಣದ ಬೆಳ್ಳುಳ್ಳಿ ಹಾಕದಿಲ್ಲ ಇದು ಹಾಕೋದು ಭಾಳ ಚಂದ ಆಗ್ತದ ಖಾರ್ಬೇಳಿ.
ಘಮ ಘಮ ವಾಸನೆ ಬರ್ತದ್ರಿ.
ಮತ್ತ್ ಕುಟ್ಟಿ ಬಿ ಹಾಕದ್ರಿ, ಒಂದ್ ಅಬಳ
ಹಾಂ,
ನಾ ಅದೇ ಚಲೋ ತೋರಿ, ನಾ ಅದ್ರಾಕಿದನ್ ಕುಟ್ಟಿ ಹಾಕಿ.
ಜಬಳ ಕುಟ್ಟಿ ಹಾಕದ್ರಿ. ಹ್ಞೂ, ಅದ್ರ ಕಪ್ಲೆ ಒಂದ್ ಕುಟ್ಟಿ ಹಾಕದ್ರಿ.
ಕೂಟಿ ಹಾಕದ್ ವಾಸನೆ ಬರ್ತರಿ.
ಕುಟ್ಟಿ ಫ್ರಿಜ್ನಾಗ ಇಡು, ಒಂದ್ ಬುಟ್ಟಿ ಮಾಡಿ.
ಹಾಂ
ಖರೆ ಬರ್ತದಲ್ಲ ಮತ್ತೆ ಇದು ಮತ್ತೆ ಕೊತ್ತಂಬರಿ ಕೂಡಿ ಇದು ಮಾಡಿ
ಇಲ್ಲ ಅಂದ್ರೆ ಪೇಸ್ಟ್ ಗಪ್ಲೆ ಅಲ್ಲಕತ್ತೀನ,
ಹಾಂ, ನಡೀತದ್ರಿ.
ನಡೀತದ್ರಿ, ಬರ್ತದ್ರಿ.
ಅಂದ್ರೆ ಪೇಸ್ಟ್ ಗಪ್ಲೆ ಆತು.
ಇಲ್ಲ ಅಂದ್ರೆ ಹಾಗೆ ಮಾಡಿದ್ರೆ ಸುಮ್ಮ ಅಬಳ ಜಬಳ ಕುಟ್ಟಿ ಹಾಕಿದ್ರೆ ಚಂದ.
ಹಾಂ, ಬೆಳ್ಳುಳ್ಳಿಗತ್ತೆ ರೀ.
ಬೆಳ್ಳುಳ್ಳಿ ತಪ್ಪಲ ಮತ್ತು ಕೊತ್ತಂಬರಿ.
ಚಟ್ನ್ಯಾಗ ರೀ.
ಇದ್ರ ಚಟ್ನ್ಯಾಗ ಹಾಕ್ರಿ ನೀವು, ಟಮಾಟಿ ಚಟ್ನ್ಯಾಗ ಭಾರಿ ಆಗ್ತದ.
ಹಾಂ
ಹ್ಮ್, ಕಚ್ಚಾ ಟಮಾಟಿ ಚಟ್ನಿ.
ಹಾಂ, ಚಟ್ನ್ಯಾಗಲ್ರಿ.
ಹ್ಮ್, ಸಣ್ಣ ಕೊಯ್ದು ಹಾಕ್ರಿ.
ಎಲ್ಲ ಐಟಮ್ ಇಲ್ಲೇ ಅವ್ರಿ. ಟಮಾಟಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತಪ್ಪುಲ
ಸಂಕ್ರಾಂತಿ ಭಾಜಿ ತಯಾರಾಯ್ತಿ ಇಲ್ಲೇ.
ಇಲ್ಲೇ ತಯಾರಾಯ್ತು.
ತಯಾರಾಯ್ತು.
ಚಟ್ನಿದೆಲ್ಲ ಐಟಮ್ ಇಲ್ಲೇ ಅದ. ಪಕ್ ಪಕ್ತ ಉಪ್ಪು ಅಂದೆ ನೋಡ್ರಿ ಮನೆಯಿಂದ ಹಾಕೋದು.
ಮಾಡೋದ್ ಬೇಕಲ್ಲ, ಮಾಡ್ತೀವ ಬಿಡ್ತೀವಿ ಯಾರಿಗ್ ಗೊತ್ತ.
ಏ ಒಯ್ದಕ್ಕ ಉಪಯೋಗ ಮಾಡ್ಕೊಳದ್ರಿ.
ಮಾಡೋದ್ರಿ, ಮಾಡಿದ್ರೆ ಮರ್ದಿನಾರ ಮಾಡಿ ನೋಡೋದು. ನಿಮ್ಮ ಮೌಸಿ ಮನೆಗೆ ಹೋಗ್ತಿರಲ್ಲ,
ಯಾಕೆ ಮನ್ಯಾಗ ಮಾಡೋದು ನೋಡಿ.
ಎಲ್ಲ ಹಾಕಿ ಮಾಡೋದು ಮನ್ಯಾಗ.
ಯವ್ವ ಆತು ನೋಡ್ರಪ್ಪ, ಇಷ್ಟು ಕಡ್ಕೊಂಡ್ವಿ. ಏನಪ್ಪ?
ಜೇನುತುಪ್ಪ ತಡ್ಕೈಲಸ್ತದ ಜೇನುತುಪ್ಪ ಖೈತ ಜೇನುತುಪ್ಪ.
ಹಾಂ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಮಮ್ಮಿ ಓಯ್, ಖೈತ ಜೇನುತುಪ್ಪ ಕಸ बनवतेत ग?
ಹಾಂ ಹಾಂ, ಕಸಸ್ ಬನೋತಿದ್ದ.
मम्मी सांग की.
ಜೇನುತುಪ್ಪ ತೇ ಕಿಡಾಸ್ತೈತ.
अगं खायचं.
ಏ ಬ್ಯಾರಲ್ಲ ಮತ್ತೆ ಇಲ್ಲಿ ಬರ್ಬೇಡ ವಾಸನೆ.
ಮಮ್ಮಿ ಬ್ಯಾರಲ್ನಾಗ ನೋಡು ಏನೈತಿ.
ಏನೈತಿ?
ಆ ಬ್ಯಾರಲ್
ಏನದು ಈ ಬೇರಲ್ಲ?
ನಮ್ಮಂಜ ನಿಮ್ಮಂಜ
ಹಾವು ಐತಿ.
ಏಯ್
ಮೊನ್ನೆ ಮೋಸಿ ಮಾಡಿ ಬಾಯ್ ಚಂದ.
ಇಲ್ಲ, ಏ ಅದು ಹುಳ ಕಡಿತೈತಿ.
ಏ ವಿಷ್ಣು ಬಾರ,
ಖಜ್ಜೂರ ಬರ್ರಿ ಕಡಿ.
ನಾವ್ ಹೊಂಟಿ ನೋಡ್, ಗಾಡ್ಯಾಗ ಹೊಂಟಿ ಕುಂದ್ರ ಅಲ್ಲೇ.
ಖಜ್ಜೂರ್ ಐತೆ.
ಖಜ್ಜೂರ ಖಜ್ಜೂರ ಐತಿ, ಖಜ್ಜೂರ.
ನೀರಲ್ಲಿ ಮನಾರ್ ತೊಳಿ ಮತ್ತೆ ಹಿಡಿ ಮತ್ತೆ ಹಿಂಗ್ಯಾಕ.
ಖಜ್ಜೂರ್ ಬಾಬಾ ಆಗತ್ತೆ. ಖಜ್ಜೂರ್ ಬಾಬಾ, ಖಜ್ಜೂರ್ ಬಾಬಾ ಇದು ಹಿಡೀರ.
ಬಾ ತೊಂಬ ಬಾ.
ಏವೋ ಎಷ್ಟು ಘಮ ಘಮ ಅನ್ಕತ್ತದ ನೋಡ್ರಿ.
ಮಮ್ಮಿ माझं बी चप्पल धुवायचं आहे.
ಏ
आ गम्मा गम्मा वाच.
ಘಮ ಘಮ ವಾಸ ಬರಕತ್ತದ ನೋಡ್.
मम्मी हे कसलं वास आहे ग? मम्मी हे कसलं वास आहे?
ಪುದೀನಾचा वास असते बघ, किती छान आहे.
पुदिना वास.
दहा रुपयाला देते एवढं एवढंच.
पुदिना.
ಪುದೀನ ತಗೊಂಡೇನ್ರಿ? ಹಾ, ಪುದೀನ ತಿದೇ ಪಿಲ್ಲ ಹಂಗ ಮಾಡ್ಬೇಡ.
पुदिना.
ಒಂದ್ ಸ್ವಲ್ಪ ಕಾಂದ.
ಇಲ್ಲ ನೋಡ್ರಿ ಪುದೀನ ನೀವು ಮೌಸಿ.
ಇದು ತೊಗೊಂಡ್ರಿ ಶಾವಿ ಪೈಲೆ ತೊಗೊಂಡ್ರಿ.
ಹುಳ ಐತೆ ಅಲ್ಲಿ ಆ ಬ್ಯಾರಲ್ನಾಗ. ಹಾ, ನಾ ಆಮೇಲೆ ತೊಳ್ಕೊತೀನಿ ಬಿಡು. काय करणार आहे ते बसून तू?
ಸಣ್ಣಗ. ಆಂಟಿ ಜರ ಪಿನ್ ದ್ಯಾವ ಮೋಳ್ ಚುಚ್ಚದ್ರಿ. ಪಿನ್ ಇಸ್ಕೊಂಬ ಅಜ್ಜಿ ಬಲ್ಲಿ, ಅಜ್ಜಿ ಬಲ್ಲಿ ಪಿಲ್ಲಿ ಪಿನ್ ಇಸ್ಕೊಂಬ ಅಪ್ಪಾಜಿ. ಅಜ್ಜಿ ಬಲ್ಲಿ ಪಿನ್ ಇಸ್ಕೊಂಬ ಹೋಗು.
ಯಾಕ?
ಮುಳ್ಳಾಡ್ತೈತಿ.
म्हणून सांगते की मस्त चप्पल का मस्त चप्पल सोडती.
चप्पल घातले होते गुंडा.
मग मग कुठं सोडली?
इथं हाय की.
मम्मी ते काय आहे ग?
आजीला दे.
मम्मी ते काय आहे?
ते तिथे झाडावर किडा येते ना, ते किडाला ते पकडते.
हा. हम्म.
हा, ತಂಪೈತ್ ನೋಡ್ರಿ ಇಲ್ಲಿ ವಾತಾವರಣ ಗಿಡದ ನೆರಳಿಗೆ.
मग तुझ्या हात काय आहे?
ಹಾ.
असं गोल गोल घुमते ते याच.
ಒಯ್ದಿಲ್ಲ ಎಲ್ಲಿ ಹೋದ?
ಹ್ಮ್ ಹ್ಮ್
ಇವು ಎಲ್ಲ ಒಯ್ದು ಹೇರವ ಒಂಜಾರ.
मरते मम्मी बवला.
ಹಾ, ಅಲ್ಲಿ ಅಂಟಿದಾರಲ್ಲ, ಇದು ಮಾಡತ್ತಾರ ನೋಡ್, ತೆಗೆದ್ ಅಲ್ಲ ಅಜ್ಜಿ ರೊಕ್ಕ.
ಇರ್ತೀವಿ ಯೂಟ್ಯೂಬ್ದಾಗ.
अगं जरा बोलत कर की.
तू आई समोर दे.
वयसवरला चांगला वाटत नाही ग. ಗಾಡ್ಯಾಗೆಲ್ಲ ಲಗೇಜ್ ಚೇರ್ಸಕತ್ತಾರ ನೋಡ್ರಿ ಹುಡುಗರು ಕೂತಾವ ಆಲ್ರೆಡಿ. ಓರಿ.
ಸಣ್ಣನ್ ಕಾರ್ಯಾಳ.
ಕಾರ್ಯಾಳ, ಹಾ, ಗುರಾಳ್ರಿ, ಗುರಾಳ ಗುರಾಳ.
ಹ್ಮ್, ಎಲ್ಲ ಪೂರಾ ನಿಂದ ಹಾದಿಗೆ ಇರ್ತದ.
ಹಾ.
ಸಣ್ಣವು ಇನ್ನ ಗಡ್ಡಿ ಆತಾವ ಅಂತ ಹೇಳಿ ಬಿಟ್ಟಿದೆವು.
ಆ ಕಡೆ ಹಿಡಿದು ನಾವು ಗುಡ್ಡ ತಕ ನಮ್ದೇ ಹೋಗ್ಬೇಡ ಹೊಲ.
ಎರಡು ಎರಡು.
ಇಲ್ಲೇ ನಿಂದ್ರಿ ಹೊಸ್ರು, ಇಲ್ಲೇ ನಾವು ಫೋಟೋ ತೆಗಿತೀನಿ ಮಸ್ತಿ.
ನೀನು ಬಾರಿ.
ಹಾ
ಆ ಬೆಳೆ ಬಿದ್ದಿಲ್ಲ ಏನ್ರಿ?
ಏ ಯವ್ವ
ಯಾವ ಇಲ್ಲಿ ಬಾ. ಈ ಬೆಳೆ ಬಿದ್ದಿಲ್ಲ.
ಬರ್ರಿ.
ಇಲ್ಲ ನಿಂದಿರ್ತ.
ನಿಮ್ ನಿಮ್ ತಮ್ಮ ಅಪ್ಪಿ. ಹಾ ಹಾ ನಿಮ್ದೊಂದು ಫ್ಯಾಮಿಲಿನೇ ಆತದ್ರಿ ಇಲ್ಲಿ. ನೀವು ಅಲ್ಲೇ ಕುಂದ್ರಿ ಗಾಡ್ಯಾಗ.
ಗಾಡಿ ತಗೊಂಡು ಗಾಡಿ ಹೋಗ್ತಾನೆ ಅದೇ ತರ್ಬಿದ್ದೀನಿಲ್ಲ.
ನೀ ಕಡೆ ಬನ್ನಿ ಮಕ್ಕಳ ಬಲ್ಲಿ. ಮಮ್ಮಿನ ಚಪ್ಪಲ್
ಕುರ್ಚಿ ತೆಗೀರಿ ಜರ.
ಅಲ್ಲೊಂದು ಗಾಡಿ ಬಂತ್ರಿ. ಆಂಟಿ ಸರ್ಕ ತುಮ್ಮಿ ಗಾಡಿ ಎಲ್ಲಾಗ್ಲೆ. ಎಂತಾದ್ರ ಗಾಡಿ ಹೊಡಿತಾರ ನೋಡಪ್ಪ ಯಪ್ಪ. ಕಡ್ಡಡಬ್ಬ ಕಡ್ಡಡಬ್ಬ ಕಡ್ಡಡಪ್ಪ. ನಿಮ್ದೊಂದು ಫ್ಯಾಮಿಲಿನೇ ಐತ್ರಿ, ನಿಮ್ಮ ಅವಿ ಇಲ್ಲ.
ನಮ್ದು ಅವೇ ಇಲ್ರಿ.
ಹಾಂ ಅವ್ರು ನೋಡ್ರಿ, ಅವ್ರ ಅವ್ವಾರ ಅಲ್ಲಿ ನಿಂತಾರ ನೋಡ್ರಿ. ಅವ್ರವ್ರ ಅವ್ವಾರು, ನಮ್ಮ ಸಬ್ಸ್ಕ್ರೈಬರ್ ಅವ್ವರು, ಇವ್ರವ್ರ ಯಜಮಾನ್ರು, ಇವ್ರವ್ರ ತಮ್ಮರು, ಇವ್ರವ್ರ ಅಪ್ಪರು ನೋಡ್ರಿ. ಎಲ್ಲರೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಒಳಗೆ ಬಂದ್ರಿ ಈಗ ಇವತ್ತು. ಒಂದ್ಸರಿ ಆಯ್ ಮಾಡ್ಬಿಡ್ರಿ ಜಗ್ಗೆಗೆ, ಫೋಟೋ ತೆಗಿತೀನಿ ನಿಂದ್ರಿ.
ಏ ಅದು ಏನೈತೆ ನಾನು ಹೇಳ, ಒಂದ್ ಐದು ಮಗುಕ ಮನೆ ತಗೊಂಡು.
ಹ್ಞೂ ಭಾರಿ ಐತ್ರಿ ಇವತ್ತು, ಮಸ್ತ್ ಎಂಜಾಯ್ ಆಯ್ತು. ಇವಾಗ ಬರ್ರಿ ಹೋಗೋಣಂತ ಮತ್ತ ಮನೆಗೆ. ಮನೆಗೆ ಹೋಗಿ ಮತ್ತು ಊರಿಗೆ ಹೋಗಿದ್ ನೋಡ್ರಿ ಸೊಲ್ಲಾಪುರ್ಕ. ಹ್ಞೂ ಒಬ್ಬೊಬ್ಬೊಬ್ರು ಏರಾಕತ್ತಾರ ನೋಡ್ರಿ ಸದ್ಯಕ್ಕ.
ಇದು ಇದು ಮುರಿತದ.
ನಾ ಬಿ ನಾ ಬಿ ನಾ
ಅದು ಸುಮ್ಮ ಇದ್ರ ಊರಂದ್ ಬಂತದ ಇದು ತಂತಾರ ಅದು ಕಪ್ಪರ್ದದ.
ಕ್ಯಾ ಏ ನೀ ಪಿಲ ತಳ ಹೋಗ್ನಿ. ಆಯಿ
ನಂದು ಒಂದ್ ಕಾಲ್ ಇಟ್ರು ಒಂದ್ ಕಾಲೇ ಎತ್ತಲ್ಲ ಒಂದು.
ನೋಡ್ರಿ. ಮತ್ತ
ಇಲ್ಲ, ಕೈ ಹಿಡುದಿಲ್ಲ.
ಆಕಿ ಕೈ ಆಕಿನ ಪಾತ ಬತ್ತಲಿ ಏರ್ಲಿ.
ನಾ ಹೇಳ್.
ವೈನ್ ಮ್ಯಾಗ ಏರ್ರಿ ನೀವು ಅನು ಮಾಡ್ಕೊಂಡ್.
ಒಂದ್ ಕಾಲ್ ಇಟ್ಟು ಒಂದ್ ಕಾಲ್
ಹಾ
ಕೈ ಹಿಡೀರಿ.
ಅದ್ ನಮ್ಮ ಆಗ್ಬೇಕೈತ್ವಾ.
ಅಯ್ಯ.
ಸೊ ಫ್ರೆಂಡ್ಸ ನೋಡ್ರಿ, ಇವಾಗ ನಾವು ಮತ್ತೆ ಗಾಡಿಯಲ್ಲಿ ಹೊರಟಿದ್ದೀವಿ. ಇವತ್ತಿನ ದಿನ ಹೆಂಗೆ ಹೋಯ್ತೆ ಗೊತ್ತಾಗಲಿಲ್ಲ ನೋಡ್ರಿ. ಕೆಲವು ಸಲ ಒಂದೇ ಮನೆಗೆ ಇರ್ತೀವಿ, ಒಂದೇ ಕುಟುಂಬದೊಳಗೆ ಇರ್ತೀವಿ, ಅಂದ್ರೂ ಕೂಡ ಏನೋ ಒಂದಷ್ಟು ಮನಸ್ತಾಪಗಳು ಇರ್ತಾವೆ. ಬಟ್ ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾವೆಲ್ಲರೂ ಬೇರೆ ಬೇರೆ ಮನೆಯಿಂದ ಬಂದಿದ್ರು ಕೂಡ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸೊ ಹೆಂಗೆ ಹೋಯ್ತು ಇವತ್ತಿನ ದಿನ ಅಂತ ಗೊತ್ತನೇ ಆಗಲಿಲ್ಲ. ಅಷ್ಟೊಂದು ನಮಗೆ ಇವತ್ತು ಹ್ಯಾಪಿ ಅಂತ ಅನ್ಸಿತ್ತು ನೋಡ್ರಿ.
ನಮ್ಮ ಈ ಖುಷಿಗೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ಕಾರಣ ಆದರು. ಏನೈತ್ರಿ ಜೀವನದೊಳಗೆ, ಒಬ್ರಿಗೊಬ್ರು ನಮ್ಮವ್ರು ತಮ್ಮವ್ರು ಅಂತೇಳಿ ಹಚ್ಕೊಂಡು ಹಿಡ್ಕೊಂಡು ಹೋದ್ರೆ ಅದೇ ಒಂದು ಸ್ವರ್ಗ ಸುಖ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಬಾಯ್.